ಗೊತ್ತಿಲ್ಲ, ಕೋರ್ಟ್ನ ಆದೇಶದ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಬೇಲ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಷ್ಟೇ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ, ನಂಬರ್ ಒನ್. ನಾವು ಯಾವತ್ತೂ ಕೂಡ ಕಾನೂನು ರೀತಿ ಕೆಲಸ ಮಾಡೋ ಪೊಲೀಸ್ ಕಾನೂನು ರೀತಿ ಕೆಲಸ ಮಾಡಿದ್ರೆ ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ, ನಂಬರ್ ಟು. ನಂಬರ್ ತ್ರೀ, ಕೋರ್ಟ್ನಲ್ಲಿ ಏನು ಆದೇಶ ಆಗ್ತದೆ ಅದನ್ನು ಎಲ್ಲರೂ ಒಪ್ಕೋಬೇಕಾಗ್ತದೆ. ಕೋರ್ಟ್ನ ಆದೇಶದ ಪ್ರಕಾರ ನಡ್ಕೋಬೇಕಾಗ್ತದೆ. ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಅಂತ ಹೇಳ್ತಾ ಇದ್ದಾರೆ ಎಲ್ಲಾ ಕಡೆ.
ಆಯ್ತು sir.
We are not going to do vindictive politics. We are respecting rule of law. We are respecting law of the land. Whatever law says, will go by it. We are law abiding citizens.
Sir Darshan ಅವರು Sir Darshan ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನ್ ಕಾಣ್ತಾ ಇತ್ತು ಸರ್?
ಗೊತ್ತಿಲ್ಲ, ಪೊಲೀಸ್ನವರು ಏನು ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ ಶಾ
ನಮ್ಮನ್ನೇನು ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್ ಅಲ್ಲಿ.
ಆ
ಅಲ್ಲಿ ರೋಡ್ ಕೂಡ ಬ್ಲಾಕ್ ಮಾಡ್ಕೊಂಡು
ಜನಸಾಮಾನ್ಯ ಸ್ಟೇಷನ್ ಹೋಗೋದು ತೊಂದರೆ ಆಗ್ತಾ ಇದೆ.
ಗೊತ್ತಿಲ್ಲ ನನಗೆ, ನನಗೆ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ಟರೆ ಬೇರೆ ಯಾರೂ ಬಂದು ನನಗೆ ಹೇಳು ಹೇಳಿಲ್ಲ. ಕೇಳಿ ಕೇಳಪ್ಪ, ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು.
ಹೋಗಕ್ಕಾಗ್ತಾ ಇಲ್ಲ ಅಂತ.
ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್, ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ. ನೋಡ್ರಿ, ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು,
ಸರಿ
ಗೊತ್ತಾಯ್ತಾ? ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನೂ ಮಾಡೋಕ್ಕೆ ಹೋಗಲ್ಲ.
ಸರ್.
ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್ ಈಗ ಮೈಸೂರು ಲೋಕಸಭಾ ಚುನಾವಣೆ ವಿಚಾರ ಸರ್, ಮೈಸೂರು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿ ಯಾಕೆ ಯಾಕಂದ್ರೆ ಬಹಳ ದಿನ ಆದ್ಮೇಲೆ ಹತ್ರ ಬಂದಿರೋದನ್ನ ಕೇಳ್ತಾ ಇದ್ದೀವಿ, ಬಟ್ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದೆ.
ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ ಹೇಳ್ತಾ ಇರೋದೇನಂದ್ರೆ
ಹೌದು, ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿಲ್ಲ.
ಅಲ್ಲ ಒಂದೂವರೆ ಲಕ್ಷ ಅಲ್ಲ ಒಂದೂವರೆ ಲಕ್ಷ ಮೈಸೂರು
ಒಂದರಿಂದ ಒಂಬತ್ತು ಗೆದ್ದವರು ದೊಡ್ಡ ಮಟ್ಟದ ಹಿನ್ನಡೆನ?
ಸರ್, ಮೈಸೂರು
ಏ
ಮೈಸೂರು
ಸರ್, ಮೈಸೂರು ವಿಚಾರನ ಸರ್,
ಮೈಸೂರಲ್ರಿ, ಒಂದರಿಂದ ಒಂಬತ್ತು ಗೆದ್ದವರು ಹೋದ್ ಸಾರಿ ಚಾಮರಾಜ ಸೋ ಸೋತಿದ್ದೋ ನಾವು ಗೆದ್ದಿದ್ದೀವಲ್ಲ.
ಸರ್ ಸರ್ ನಾನು ಕೇಳ್ತಿದ್ದು ಮೈಸೂರ್ದು ಸರ್, ನಾನು ಕೇಳ್ತಿದ್ದು ಮೈಸೂರು ಸರ್, ನಾನು ಕೇಳ್ತಿದ್ದು ಮೈಸೂರು ಸರ್.
ಚಾಮರಾಜನಗರಕ್ಕೆ ಸೋತಿದ್ವಲ್ವೇನ್ರಿ?
ಹಾಂ ಸರ್, ಅದಕ್ಕೆ
ಈ ಸಾರಿ ಗೆದ್ದಿದ್ದೀವಲ್ಲ.
That also part of Mysore.
Mysuru ಒಂದೂವರೆ ಲಕ್ಷ, Mysuru ಒಂದೂವರೆ ಲಕ್ಷ ಲೀಡ್
It's part of Mysore. See, ನಮ್ಮ ನಾನು ಈಗಾಗಲೇ ಹೇಳಿದ್ದೀನಿ, ರಿಯಾಕ್ಟ್ ಮಾಡಿದ್ದೀನಿ. ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ, ಸೀಟ್ ಬಂದಿಲ್ಲ.
ಮೈಸೂರು ಸೋತಿರೋದು ಸತ್ಯ, ಚಾಮರಾಜ ಗೆದ್ದಿರೋದು ಸತ್ಯ, ಚಾಮರಾಜನಗರ ಗೆದ್ದಿರೋದು ಸತ್ಯ.
ಹಾಸನ ಸೋತಿರೋದು ಸತ್ಯ.
ಹಾಗೆಯೇ ಒಂದು ಸೀಟ್ನಿಂದ ಒಂಬತ್ತು ಸೀಟ್ ಗೆದ್ದಿದ್ದೀವಿ.
ಅದು ಸತ್ಯ.
ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ, ನಾವು ಮೂವತ್ತು ಹದಿಮೂರು ಪರ್ಸೆಂಟ್ ಹೆಚ್ಚಾಗಿದ್ದೀವಿ ತಗೊಂಡಿದ್ದೀವಿ.
ಇನ್ಕ್ರೀಸ್.
ಅದರಿಂದ ಹಾಗಂತೇಳಿ ನಾವು ಬೆನ್ತಟ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ, ಆದರೆ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಆಗಿಲ್ಲ.
ಲಕ್ಷ್ಮಣ್ ಅವರು ಹೇಳಿದ್ರು ಸರ್.
ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ, ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ. ಈ ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು. ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ, ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that, technical persons.
Sir, ಏಳನೇ.